ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕ ಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಓಂ ಶ್ರೀ ಮಂಜುನಾಥ ನಮಃ. ವರ್ಷದಲ್ಲಿ ಹನ್ನೆರಡು ಮಾಸಗಳಲ್ಲಿ ಕಾರ್ತಿಕ ಮಾಸ ಅಂದ್ರೆ ಬಹಳ ವಿಶೇಷ. ದೀಪಗಳ ಹಬ್ಬ ದೀಪಾವಳಿಯಿಂದ ಪ್ರಾರಂಭವಾಗಿ ಅಮಾವಾಸ್ಯೆವರೆಗೆ ದೀಪಗಳ ಹಬ್ಬ. ಅದರಲ್ಲಿ ಕೊನೆಯ ಐದು ದಿವಸ Sri Kshetra Dharmasthala ದಲ್ಲಿ ಲಕ್ಷ ದೀಪೋತ್ಸವ ನಡೀತದೆ. ಪ್ರಾರಂಭದಲ್ಲಿ ಶ್ರೀ ಸ್ವಾಮಿಯ ಉತ್ಸವ ಒಳಗೆ ನಡೆದು ದೇವರು ವಸಂತ ಕಟ್ಟೆಗೆ ಹೋಗಿ ಅಲ್ಲಿ ವಿಶೇಷ ಪೂಜೆಗಳನ್ನು ಪಡೆದು ರಥೋತ್ಸವವಾಗಿ ದೇವರು ಒಳಗಾಗ್ತಾರೆ. ಹಾಗೆ ಇದು ಐದು ದಿವಸ ನಿರಂತರವಾಗಿ ನಡೀತಾ ಇರ್ತದೆ. ಐದು ದಿವಸದಲ್ಲಿ ವಿಶೇಷವಾಗಿ ಲಾಲಕ್ಕಿ, ನಂದಿ ಲಾಲಕ್ಕಿ ಹಾಗೆ ಬೆಳ್ಳಿ ರಥದಲ್ಲಿ ಶ್ರೀ ಸ್ವಾಮಿಯು ವಿಹಾರೋತ್ಸವ ಹೋಗುತ್ತಿದೆ. ಹಾಗೆ ಕ್ಷೇತ್ರದ ಐದು ಬೀದಿಗಳಲ್ಲಿ ವಿವಿಧ ಕಟ್ಟೆಗಳಿಗೆ ತೆರಳಿ ಅಲ್ಲಿ ವಿಶೇಷವಾಗಿ ಪೂಜೆ ಪಡ್ಕೊಳ್ತಾರೆ. ಶ್ರೀ ಸ್ವಾಮಿಯನ್ನ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡಲಿಕ್ಕೆ ಕಷ್ಟ ಆದವರು ಅಥವಾ ಸಿಗದಿದ್ದವರು, ಅವಕಾಶ ಸಿಗದಿದ್ದವರು ಶ್ರೀ ಸ್ವಾಮಿಯ ಹೊರಗಡೆ ಬಂದು ರಥದಲ್ಲಿ ವಿರಾಜಮಾನರಾಗಿ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಎಲ್ಲರೂ ಸ್ವಾಮಿಯ ದರ್ಶನ ಮಾಡ್ತಾರೆ. ಹಾಗೆ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಶ್ರೀ ಸ್ವಾಮಿಯನ್ನ ನೋಡಿ ಪುಳಕಿತರಾಗ್ತಾರೆ, ಪುನೀತರಾಗ್ತಾರೆ. ಹಾಗೆ ಲಕ್ಷಾಂತರ ಮಂದಿ ಸೇರಿ ಶ್ರೀ ಸ್ವಾಮಿಯ ದರ್ಶನ ಪಡೀತಾರೆ. ಹಾಗೆ ಕ್ಷೇತ್ರದ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ತಮ್ಮ ಪಾ- ಜೀವನವನ್ನು ಪಾವನ ಮಾಡಿಕೊಳ್ತಾರೆ. ಹಾಗೆ ಐದು ದಿವಸ ವಿಶೇಷ ಪೂಜೆಗಳು ನಡೆದು ನಡೆಯುವುದೇ ಅದು ಕಾರ್ತಿಕ ಮಾಸದ ವಿಶೇಷ ಪೂಜೆಗಳು.